Top quality और कंसिस्टेंट परफॉर्मेंस के लिए सिर्फ सिल्वर पंप्स नाम याद रखना।
ಮುದ್ದಾದ ಸೊಸೆ ಬೇರೆ ಸಿಕ್ಕಿದ್ದಾರೆ, ಸೊಸೆ ಬಗ್ಗೆ ಏನ್ ಹೇಳ್ತೀರಾ?
ಇಲ್ಲ ಇಲ್ಲ, ಮುದ್ದಾದ ಸೊಸೆ ಅಂದರೆ ಮಗನಿಗೂ ಸೊಸೆಗೂ ವ್ಯತ್ಯಾಸನಿಲ್ಲ. ಇಬ್ಬರು ಒಂದೇ ನಾಣ್ಯದ ಎರಡು ಮುಖ ಇದ್ದಂತೆ, ಒಂದಿಲ್ಲ ಒಂದು ಆಗ ನಡೆಯೋದು. ಹಂಗಾಗಿ ಭಾಳ ಖುಷಿ ಆಗ್ತೈತೆ. ಭಾಳ ಒಳ್ಳೆ ಸೊಸೆ ಸಿಕ್ಕಿದ್ದಾಳೆ. ನಾವು ಎಲ್ಲ ನಡ್ಕೊಂಡು ಹೋಗ್ತಾ ಇದೆ. ಸದ್ಯ ನಾವೇನೋ ಸೊಸೆ ನಮ್ಮ ಮಗನ ಒಳ್ಳೆ ದಾರಿಲಿ ತಗೊಂಡು ಹೋಗ್ತಾಳೆ ಅನ್ನೋ ನಂಬಿಕೆ ನಮಗಿದೆ.
ಅದೇ ಮುಂದಿನ ವರ್ಷಕ್ಕೆ ಮೊಮ್ಮಗನು ಬರ್ಲಿ.
ಖಂಡಿತವಾಗಿ ತುಂಬ ಇಷ್ಟಪಡ್ತಾ ಇದ್ದೀವಿ. ಮೊಮ್ಮಗ ಬೇಕೇ ಬೇಕು ನಮಗೆ,
ಹೌದಾ, ಮೊಮ್ಮಗನ?
ಮೊಮ್ಮಗ ಬೇಕು ನಮಗೆ.
ಸರ್, ಈಗ ಮನೆ ಕಟ್ಟಿ ನೋಡು, ಮದ್ವೆ ಮಾಡಿ ನೋಡು ಅಂತ ಹೇಳ್ತಾರೆ, ಎರಡು ಮಾಡ್ಬಿಟ್ರಲ್ಲ ಸರ್ ಡಾಲಿ ಅವರು.
ಮಾಡಿದ್ರು ಮಾಡಿದ್ರು ಊರಲ್ಲಿ ಒಂದು ಎರಡು ವರ್ಷದಿಂದ ಒಂದು ಒಳ್ಳೆ ಮನೆನೂ ಕಟ್ಟಿದ, ಮದುವೆನೂ ಆಯಿತು. ಭಾಳ ಖುಷಿ ಆಯ್ತು. ನಾವು ಭಾಳ ಕಷ್ಟದಿಂದ ಮೇಲೆ ಬಂದದಕ್ಕೂ ದೇವ್ರು ಒಳ್ಳೇದು ಮಾಡ್ದೆ. ಡಾಲಿ ದುಡಿತಾ ಇದ್ದಾನೆ, ಪರವಾಗಿಲ್ಲ, ಚೆನ್ನಾಗಿದೆ.
ಎಷ್ಟು ಪ್ರೌಡ್ ಫೀಲಿಂಗ್ ಇದೆ ನಿಮ್ಗೆ? ಅಂದ್ರೆ ಆ, ತುಂಬಾ ಹೆಮ್ಮೆ ಇದೆ ಮಗನ್ ಬಗ್ಗೆ. ಅಂದ್ರೆ ಅವರು ಬರೀ ಸಿನಿಮಾಗಳು ಮಾಡ್ಕೊಂಡು ಸಿನಿಮಾಗಳು ಮಾಡ್ಕೊಂಡು ಬಂದಿಲ್ಲ, ಸಾಕಷ್ಟು ಜನಕ್ಕೆ ಅವಕಾಶಗಳನ್ನ ಕೊಡ್ತಿದ್ದಾರೆ. ಮತ್ತೆ ಬಡವ್ರಿಗೆ ಯಾವಾಗ್ಲೂ ಪ್ರೋತ್ಸಾಹ ಕೊಡ್ತಿರ್ತಾರೆ, ಯಾರು ಬಡವ್ರ ಮನೆಯಿಂದ ಬಂದಿರ್ತಾರೋ ಆಕ್ಟರ್ಗಳು. ಸೊ ಇಂಥ ಒಂದ್ ಮಗನ್ನ ಗೆ ನೀವು ತಂದೆ ತಾಯಿ ಆಗಿದ್ದೀರಾ, ಎಷ್ಟು ಲಕ್ಕಿ ಫೀಲ್ ಆಗ್ತೀರಾ, ಪ್ರೌಡ್ ಫೀಲ್ ಆಗ್ತೀರಾ?
ಇಲ್ಲ ಇಲ್ಲ, ಭಾಳ ಭಾಳ ಅದ್ರ ಬಗ್ಗೆ ಎಷ್ಟು ಹೇಳಿದ್ರೂ ಕಡಿಮೆನೇ ಮಾತ್ರ. ಅವನೊಬ್ಬನೇ ಬೆಳಿಬೇಕು ಅಂತೇನಿಲ್ಲ, ಅವನ ಟೀಮ್ನ ಬೆಳೆಸ್ಕೊಂಡು ಹೋಗ್ತಾ ಇದ್ದಾನೆ. ಅವನು ಅವನದು ದೊಡ್ಡ ಒಂದು ದೊಡ್ಡದೊಂದು ಬೆಟಾಲಿಯನ್ ಸಂ ಸಂಸಾರನೇ ಇದೆ. ಏನು ಅವನು ಬಡವ್ರ ಮಕ್ಕಳು ಬೆಳಿಬೇಕು ಅಂದಲ್ಲ, ಅವನು ಎಲ್ಲರಿಗೂ ಕೂಡ ಹೆಲ್ಪ್ ಮಾಡ್ತಾನೆ, ಎಲ್ಲರನ್ನೂ ಬೆಳೆಸೋದಕ್ಕೆ ಪ್ರಯತ್ನ ಪಡ್ತಾನೆ. ಏನು ಅದ್ರಾಗೆ ಎಡಮ ತುಂಬ ಅಂದ್ರೆ ತುಂಬ ಖುಷಿ ಆಗ್ತಾಯಿದೆ ನಮಗೆ, ನಮ್ಮ ಮನೆಯವ್ರಿಗೂ ನಮಗೂ ತುಂಬ ಸಾರ್ಥಕವಾದ ಜೀವನ, ಸಾರ್ಥಕವಾದ ಜೀವನ ನಾನು ಮಾಡಿಕೊಟ್ಟ ಖುಷಿ ಆಯ್ತು ಮೇಡಮ್.
ಅಲ್ಲ, ಡಿಸೈನರ್ ಹೇಳ್ತಾ ಇದ್ರು ಸಾಚಿನ ಅವರು, ಡಾಲಿಗಿಂತ ಧನಂಜಯ್ಗಿಂತ ಅವ್ರ ಅಪ್ಪಂಗೆ ಕಾಸ್ಟ್ಯೂಮ್ ಬಗ್ಗೆ ಇಂಟ್ರೆಸ್ಟ್ ಇತ್ತು, ನಾನ್ ಯಾವ ತರ ಕಾಣಿಸ್ತೀನಿ ಏನು ಅಂತ. ಅಂದ್ರೆ ಎ- ಒಂದು ಖುಷಿ ಇದ್ದಾಗ ಮಾತ್ರ ಈ ತರದ್ದೊಂದು ಖುಷಿನ ನೋಡೋದಕ್ ಸಾಧ್ಯ, ಅಂದ್ರೆ ಉತ್ಸಾಹ ನೋಡಕ್ ಸಾಧ್ಯ. ಅಷ್ಟು ಖುಷಿ ಇದೆಯಾ ಸರ್ ಮಗನ್ ಮದ್ವೆ?
ಖಂಡಿತ ಖಂಡಿತ ಖಂಡಿತ. ಡಿಸೈನರ್ ಬಂದು ಕೇಳಿದ್ರು, ಸರ್ ಹೆಂಗೆ ಅಂತ. ನೋಡ್ರಿ, ಹೆಂಗೆಂಗೆ ಹೊಲ್ದ್ಬಿಟ್ಟು ಮಂಗನ್ ಮಾಡಬೇಡ್ರಿ, ನಮಗೆ ನಮ್ಗೆ ಹೆಂಗಿರ್ಬೇಕಂದ್ರೆ ಭಾಳ ನೀಟಾಗಿರ್ಬೇಕು ನಮಗೆ ಅಂತೇಳಿ ಹೇಳಿದೆ. ಭಾಳ ನೀಟಾಗಿ ಇನ್ನು ನಾನು ಹೇಳಿದೆ, ಧನಂಜಯ ಚೆನ್ನಾಗಿ ನನಗಿನ್ನ ಚೆನ್ನಾಗಿರ್ಬೇಕು, ಬಟ್ ನೋಡಿದ್ರೆ ನಾನು ಧನಂಜಯಿಂದ ಚೆನ್ನಾಗಿ ಕಾಣಬೇಕು, ಆ ಟೈಪ್ ಡಿಸೈನ್ ಮಾಡಬೇಕು.
ನೀವು ಚೆನ್ನಾಗಿದ್ದೀರಾ ಬಿಡಿ ಸರ್, ಧನಂಜಯ್ ಅವ್ರಿಗಿಂತ.
ತುಂಬ thank ಮಾಡ್ಕೊಂಡು ಡಿಸೈನರ್ಗೆ ಒಂದು thanks ಹೇಳ್ಬೇಕು.